ಪ್ರತಿಕಾರ್ಯಗಳು, ನಮ್ಮ ಪ್ರತಿಕಾರ್ಯಗಳು, ನಮ್ಮ ಪದವಿ ಸ್ಥಾನಮಾನಗಳು ಈ ಪೂರ್ವದಲ್ಲೇ ನಿರ್ಧಾರಿತವಾಗಿದ್ದಲ್ಲಿ ಮನುಷ್ಯ ಇಷ್ಟೊಂದು ಕಷ್ಟಪಡುವುದೇಕೆ? ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಬೆಳಗ್ಗೆ ತಿಂಡಿ ತಿಂದ್ಬಿಡ್ತೀವಿ, ಕಷ್ಟಪಟ್ಟು ಕೆಲಸ ಮಾಡಿ ಮಧ್ಯಾಹ್ನ ಊಟ ಮಾಡ್ತೀವಿ. ಬೆಳಿಗ್ಗೆ ತಿಂಡಿ ತಿಂದಿದ್ದೇನೆ, ನಾನು ಕಷ್ಟಪಡುವುದೇ ಇಲ್ಲ ಅಂತ ಹೇಗಂತೀವಿ ನಾವು? ಪೂರ್ವ ಜನ್ಮದ ಮೇಲೆ ನಿರ್ಧಾರಿತವಾಗಿರತಕ್ಕಂತಹ ತೀರ್ಪುಗಳನ್ನು ನಾವು ಇಂದು ಅನುಭವಿಸ್ತಾ ಇದ್ರೂ ಈಗಲೂ ಏನೋ ಒಂದಷ್ಟು ಕಾರ್ಯಗಳನ್ನು ಮಾಡಿ ನಾಳೆಗೆ ಏನು ಮಾಡಬೇಕು ಅನ್ನತಕ್ಕಂಥದ್ದಕ್ಕೆ ನಾವು ಪ್ರಯತ್ನ ಪಡ್ತಾ ಇರ್ತೀವಿ ಅಂತ. ಈ ಕರ್ಮ ಸಿದ್ಧಾಂತವನ್ನು ಒಪ್ಪಿದವರ ನಿರ್ಣಯ ಹೇಗೆ ಅಂದರೆ, ನಮಗೆ ಗೊತ್ತಿದೆಯೋ ಗೊತ್ತಿಲ್ಲದೆಯೋ ಏನೇನೋ ಆಗಿಬಿಟ್ಟು ನಾವೀಗ ಹೀಗಿದ್ದೇವೆ, ಈಗ ಗೊತ್ತಾಗಿ ಸರಿಯಾದ ಮಾಡೋಣ, ಗೊತ್ತಾದ ಮೇಲೂ ಕೆಟ್ಟದನ್ನು ಯಾಕೆ ಮಾಡಬೇಕು ಅನ್ನುವ ಹಿನ್ನೆಲೆಯಲ್ಲಿ ಈಗ ನಾವು ಒಳ್ಳೆಯವರಾಗಬೇಕೋ ಕೆಟ್ಟವರಾಗಬೇಕು ಅಂತ ನಿರ್ಣಯ ತಗೊಂಡು ನಾವು ಕಷ್ಟಪಡ್ತೀವಿ. ಮಾರುಕಟ್ಟೆಯಲ್ಲಿ ಈಗಾಗಲೇ ಹಲವು ಪ್ರಕಾರದ ramayana ಹಾಗೂ ಮಹಾಭಾರತದ ಪ್ರತಿಗಳು ದೊರೆಯುತ್ತಿದೆ. ಆದರೆ ಯಾರು ಬರೆದ ಅಥವಾ ಸಂಸ್ಕೃತದಿಂದ ಕನ್ನಡಕ್ಕೆ ತರ್ಜುಮೆ ಮಾಡಿದ ಗ್ರಂಥಗಳು ಸಾಮಾನ್ಯ ಮನುಷ್ಯನಿಗೆ ಅರ್ಥವಾಗುವ ರೀತಿಯಲ್ಲಿದೆ? ಬಹಳ ಒಳ್ಳೆಯ ಪ್ರಶ್ನೆ ಇದು. ತಾವು ದಯಮಾಡಿ ನರಸಿಂಹರಾಜ ಬಡಾವಣೆಯ ಶ್ರೀರಾಮ ಮಂದಿರದಲ್ಲಿ ಇರತಕ್ಕಂಥ ವಿದ್ವಾನ್ ರಂಗನಾಥ ಶರ್ಮರು ಅನುವಾದ ಮಾಡಿರತಕ್ಕಂಥ, ಮಾನ್ಯ ಡಿ.ವಿ. ಗುಂಡಪ್ಪನವರು ಮುನ್ನುಡಿಯನ್ನು ಬರೆದಿರತಕ್ಕಂಥ ವಾಲ್ಮೀಕಿ ramayana ದ ಗ್ರಂಥಗಳನ್ನು ಅಧ್ಯಯನ ಮಾಡಿದರೆ ಅದು ಸತ್ಯಸ್ಯ ಸತ್ಯವಾಗಿರೋ ಕಾರಣದಿಂದ ಅದನ್ನು ಓದಬಹುದು ಅಂತ ನಾನು ಬೆಂಬಲಿಸಬಹುದು ಅದನ್ನು. 12/3/2000 ಪ್ರವಚನ ಮಾಡುವಾಗ ಭಗವದ್ಗೀತೆಯ ಧ್ಯಾನ ಶ್ಲೋಕವಾದ ಪ್ರಪನ್ನ ಪಾರಿಜಾತೆಯ ಶ್ಲೋಕವನ್ನು ರಚಿಸಿದವರು ಶ್ರೀ ಮಧುಸೂದನ ಸರಸ್ವತಿಗಳೆಂದು ಹೇಳಿದ್ದೀರಿ. ಹೌದು, ಮಧುಸೂದನ ಸರಸ್ವತಿಗಳೇ ಅದನ್ನು ರಚಿಸಿರತಕ್ಕಂಥದ್ದು. ನೀವು ಅದನ್ನು ರಂಗನಾಥಾನಂದರು ಭಗವದ್ಗೀತೆಯ 9 ಧ್ಯಾನ ಶ್ಲೋಕಗಳನ್ನು 3-4 ಶತಮಾನಗಳ ಹಿಂದೆ ಬದುಕಿದ್ದ ಗೀತೆ ಹಾಗೂ ಇಲ್ಲ ಇಲ್ಲ, ಅದು ಮಧುಸೂದನ ಸರಸ್ವತಿಗಳೇ ಬರೆದಿರೋದು, ಅದು ನಂಗೆ ಸಂದೇಹ ಇಲ್ಲವೇ ಇಲ್ಲ ಅದ್ರ ಬಗ್ಗೆ. ಇನ್ನು ಮಹಿಳೆಯರು ದೇವರ ಹಿತ್ತಾಳೆ ವಿಗ್ರಹಗಳನ್ನು ತೊಳೆದು ಮಂಗಳಾರತಿ ಮಾಡಬಹುದೇ? ಖಂಡಿತ ಮಾಡಬಹುದು. ಒಂದು ವಿಧವೆಯರು ಗಂಟೆ ಬಾರಿಸಿ ಮಂಗಳಾರತಿ ಮಾಡಬಹುದು. ಇದೆಲ್ಲ ನಿಮಗೆ ಯಾಕೆ ಈ ಸಂದೇಹ ಬಂದಿದೆ ಅಂದರೆ, ಈ ಕೆಲವು ಕಪ್ಪು ಮನಸ್ಸಿನ ಗಂಡಸರು ಮಾಡಿರತಕ್ಕಂಥ ನಿರ್ಣಯಗಳು ನಮ್ಮಲ್ಲಿ ಹಾಗಿರಲಿಲ್ಲ. ದಯಮಾಡಿ ಗಮನಿಸಿ, ಋಗ್ವೇದ ಒಂದರಲ್ಲಿಯೇ ಸುಮಾರು 30 ಜನ ಋಷಿಕೆಯರು ಇದ್ದರು. ಋಷಿಕೆಯರು ಅಂದರೆ ಋಷಿ ಎನ್ನುವ ಶಬ್ದದ ಸ್ತ್ರೀಲಿಂಗ ರೂಪ. ಅದರೊಳಗೂ ಗಾರ್ಗಿ ಎನ್ನತಕ್ಕಂಥ ಒಬ್ಬ ಬ್ರಹ್ಮವಾದಿನಿ ವಿಶ್ವಮಿತ್ರರನ್ನೇ ಹಿಡಿದು ಅಲ್ಲಾಡಿಸಿಬಿಟ್ಟಿದ್ಲವಳು.
ಬ್ರಹ್ಮರ್ಷಿಗಳ ಸಭೆ ನಡೆದಿದೆ, ವಿಶ್ವಾಮಿತ್ರರನ್ನು ಕುರ್ಚಿಯಲ್ಲಿ ಕೂಡಿಸಿದ್ದಾರೆ, ಅವರಿಗೆ ಬ್ರಹ್ಮರ್ಷಿ ಪಟ್ಟವನ್ನು ಕಟ್ಟಬೇಕು. ಪಿಪ್ಪಲಾದ್ಯರು ಆ ಸಭೆಯ ಅಧ್ಯಕ್ಷರಾಗಿದ್ದರು. ಅವರು ಎದ್ದು ನಿಂತುಕೊಂಡು ಬ್ರಹ್ಮರ್ಷಿ ಪರಿಷತ್ತನ್ನು ಕೇಳ್ತಾರೆ, ಬ್ರಹ್ಮರ್ಷಿಗಳೇ, ವಿಶ್ವಾಮಿತ್ರರಿಗೆ ಬ್ರಹ್ಮರ್ಷಿ ಪಟ್ಟವನ್ನು ಕಟ್ಟೋಣವೇ ಅಂತ. ವಿಶ್ವಾಮಿತ್ರರು ಸುಮ್ಮನೆ ಕೂತಿರ್ತಾರೆ. ಆಗ ವಾಮದೇವರು ಎದ್ದು ಹೇಳಿದರು, ಅವರೊಬ್ಬ ಬ್ರಹ್ಮರ್ಷಿಗಳು, ಖಂಡಿತ ಕಟ್ಟಬಹುದು ಅವರಿಗೆ. ಯಾಕೆ ಅಂದರೆ ಅವರು ಪರಮೇಶ್ವರನನ್ನೇ ಸಾಕ್ಷಾತ್ಕಾರ ಮಾಡಿಕೊಂಡು ಅಘೋರ ಮಂತ್ರದ ನೇರವಾದ ಉಪದೇಶವನ್ನು ಪಡೆದಿದ್ದಾರೆ, ಕಟ್ಟಬೇಕು ಅಂದರು. ನಚಿಕೇತರು ಹೇಳಿದರು, ಅಗ್ನಿವಿದ್ಯೆ ಎನ್ನತಕ್ಕಂಥದ್ದು ಅವ್ರಿಗೆ ಗೊತ್ತಿದೆ ಕಣಪ್ಪ, ಆದ್ರಿಂದ ಕಟ್ಟಬಹುದು ಅಂದರು. ಮಗದೊಬ್ಬರು ಮತ್ತೊಬ್ಬರು ಎಲ್ಲ ಹೇಳಿದರು, ವಿಶ್ವಾಮಿತ್ರರಿಗೆ ಪಟ್ಟ ಕಟ್ಟಬೇಕು, ಕಟ್ಟಬಹುದು, ಗಾಯತ್ರಿ ಮಂತ್ರದ ಸಾಕ್ಷಾತ್ಕಾರ ಮಾಡಿದ್ದಾರೆ, ಅವರಿಗಲ್ಲದೆ ಇನ್ಯಾರಿಗೆ ಪಟ್ಟ ಕಟ್ಟಬೇಕು ಅಂತ. ಹಾಗಾದರೆ ಈ ಕ್ಷಣದಿಂದ ನಾವು ವಿಶ್ವಾಮಿತ್ರರನ್ನ ಬ್ರಹ್ಮರ್ಷಿ ಅಂತ ಕರೆಯೋಣವೇ, ಸಭೆಯ ಒಪ್ಪಿಗೆ ಇದೆಯೇ ಅಂತ ಹೇಳಿದರು. ಮದುವೆ ಆಗಬೇಕಾಗಿದ್ದಾಗ ಆ ತೆಂಗಿನಕಾಯಿ ಮೇಲೆ ಆ ಮಾಂಗಲ್ಯವನ್ನಿಟ್ಟು ನಿಮ್ಮ ಹತ್ರ ಕಳಿಸ್ತಾರೆ, ಅಂದ್ರೆ ಅರ್ಥ ಒಪ್ಪಿಗೆ ಇದೆಯಾ ಅಂತ ನಿಮ್ಮನ್ನು ಕೇಳ್ತಿದ್ದಾರೆ ಅಂತ. ನೀವು ಬಹಳ ಗಂಭೀರವಾಗಿ ಒಪ್ಪಿಗೆ ಇದೆ ಎನ್ನಬೇಕು, ಇಲ್ಲ ಅಂದರೆ ಕೂತ್ಕೊಳ್ಳ ಅಂತಾರೆ ಅವರು. ಇಲ್ಲ ಅನ್ನೋ ಹಾಗಿಲ್ಲ, ಇದೇ ಇದೆ ಅಂತ ಹೇಳ್ಬೇಕು ನೀವೆಲ್ಲಾನು. ಹಾಗೆ ಕೇಳ್ತಾ ಇದ್ದಾರೆ ಪಿಪ್ಪಲಾದ್ಯರು, ಎಲ್ಲರಿಗೂ ಒಪ್ಪಿಗೆ ಇದೆಯೋ? ಮೂಲೆಯಿಂದ ಒಂದು ಉತ್ತರ ಬಂತು, ಬೇಡ ಅಂತ. ಯಾರು ಅಂತ ನೋಡ್ತಾರೆ, ಗಾರ್ಗಿ ಒಬ್ಬ ಮಹಿಳೆ. ಯಾಕೆ ಈ ಕಥೆಯನ್ನು ನಿಮಗೆ ಹೇಳ್ತಾ ಇದ್ದೇನೆ ಅಂದರೆ ಅಷ್ಟು ಶಕ್ತಿ ಮಹಿಳೆಯರಲ್ಲಿ ಇತ್ತು, ಇದೆ. ಆಕೆ ಹೇಳಿದ್ಲು, ಆಕೆ ಒಬ್ಬ ಬ್ರಹ್ಮವಾದಿನಿ. ವಾಮದೇವರು, ನಚಿಕೇತರು, ಗೌತಮರು ಇಂಥವರೆಲ್ಲ ಇದ್ದಾಗ ಅವರಿಗೆ ಸರಿಸಮಾನವಾಗಿ ಕುಳಿತಂಥ ಹೆಣ್ಣು ಎದ್ದು ನಿಂತು ಹೇಳ್ತಾಳೆ, ನಿಲ್ರಿ, ಹೇಗ್ರಿ ಕಟ್ತೀರಿ? ಯಾರಿಗಾದರೂ ಏನಾದರೂ ಪದವಿಯನ್ನೋ ಮಾನ್ಯತೆಯನ್ನೋ ಬಹುಮಾನವನ್ನೋ ಉಡುಗೊರೆಯನ್ನೋ ಕೊಡಬೇಕಾಗಿದ್ದರೆ ಹೊಗಳಿ ಕೊಡಕೂಡದು. ನಮ್ಮವನ್ ಕಣೆಯ ಕೊಡು ಅನ್ಕೂಡುದು, ನಮ್ಮ ಜಾತಿಯವನು ಕೊಡು ಅನ್ಕೂಡುದು, ನಮ್ಮ ಬಂಧು ಕೊಡು ಅನ್ಕೂಡುದು. ಹ್ಯಾಕ್ ಕೊಡ್ಬೋದು? ಅವನಿಗೆ ಪ್ರತಿಭೆ ಇದೆಯಾ, ಅವನಿಗೆ ಯೋಗ್ಯತೆ ಇದೆಯಾ ಅನ್ನುವುದರ ಪರೀಕ್ಷೆ ಆಗಬೇಕು. ಪರೀಕ್ಷೆಯಾಗಿ ಪರೀಕ್ಷೆಯಲ್ಲಿ ಉತ್ತೀರ್ಣನಾದ ಮೇಲೆ ಅವನಿಗೆ ಬೆಲೆ ಕೊಡಿ. ಹಾಗೆ ವಿಶ್ವಾಮಿತ್ರನ ಪರೀಕ್ಷೆ ಮಾಡಿ, ಸುಮ್ಮನೆ ಹೊಗಳ್ತಾ ಕೂತ್ಕೊಂಡ್ಬಿಟ್ಟಿದ್ದೀರಲ್ಲ ನೀವು ಅಂದರು. ಆ ಮಹಿಳೆ ಹೇಳಿದ ಮಾತನ್ನು ಕೇಳಿ ಈ ಪಿಪ್ಪಲಾದ್ಯರು ಆ ಸಭೆಯನ್ನು ಮುಂದಿನ ದಿವಸಕ್ಕೆ ಹಾಕಿದರು. ಮಾರನೇ ದಿವಸ ಪರಿಷತ್ ನಡೀತು. ಅವ್ರೇನ್ ಮಾಡಿದ್ರು ಗೊತ್ತೇ? ತಮ್ಮ ಅಧ್ಯಕ್ಷೀಯ ಪೀಠದಲ್ಲಿ ಕುಳಿತುಕೊಳ್ಳದೆ ಪಕ್ಕದಲ್ಲಿ ನಿಂತ್ಕೊಂಡ್ರು. ನಿಂತ್ಕೊಂಡು ಹೇಳಿದರು, ನಿನ್ನೆಯ ಮಹಾತಾಯಿ ವಾಚಕ್ನವಿ ಹೇಳಿದ್ದನ್ನು ನಾನು ಮಾನ್ಯ ಮಾಡ್ತಾ ಇದ್ದೇನೆ, ಆದ್ದರಿಂದ ನಾನು ಅಧ್ಯಕ್ಷ ಪೀಠದಲ್ಲಿ ಕುಳಿತುಕೊಳ್ಳುವುದಿಲ್ಲ. ಗಾರ್ಗಿ, ನೀನೇ ಬಾರಮ್ಮ ಕೂತ್ಕೋ, ನೀನೇ ತೀರ್ಮಾನ ಕೊಡು.
ಗಾರ್ಗಿ ಬಂದ್ಲು, ಅಧ್ಯಕ್ಷ ಪೀಠದಲ್ಲಿ ಕೂತ್ಕೊಂಡು ಹೇಳಿದ್ಲು, ನನಗೆ ತೀರ್ಪು ಕೊಡುವ ಯೋಗ್ಯತೆ ಇಲ್ಲ, ವಿಶ್ವಾಮಿತ್ರರನ್ನು ಪರೀಕ್ಷೆ ಮಾಡಿ ತೀರ್ಪು ಕೊಡಬೇಕಾದ್ದು ವಸಿಷ್ಠ ಬ್ರಹ್ಮರ್ಷಿಗಳು ಅಷ್ಟೇನೆ, ಆದ್ದರಿಂದ ವಸಿಷ್ಠರು ಈ ನಿರ್ಣಯ ಕೊಡಲಿ. ಆದರೆ ವಸಿಷ್ಠರು ಅಲ್ಲಿರೋದಿಲ್ಲ, ವರುಣಲೋಕಕ್ಕೆ ಹೋಗಿದ್ರು. ಆದ್ದರಿಂದ ಅಗ್ನಿದೇವನ ಮೂಲಕ ಆತನಿಗೆ ವರ್ತಮಾನವನ್ನು ಕಳಿಸಿದರು. ಸ್ವಾಮಿ, ಇಲ್ಲಿ ಬ್ರಹ್ಮರ್ಷಿ ಪರಿಷತ್ತಿದೆ, ತಾವು ದಯಮಾಡಿ ವಿಶ್ವಾಮಿತ್ರರನ್ನು ಪರೀಕ್ಷೆ ಮಾಡಿ ಅವರಿಗೆ ಬ್ರಹ್ಮರ್ಷಿ ಪಟ್ಟ ಕಟ್ಟಬಹುದೇ ಅಂತ ಹೇಳಿ ಅಂತ. ಅವರು ಹೇಳಿದರು, ಪರೀಕ್ಷೆ ಮಾಡೋನು ನಾನಾದರೆ ನನಗಿಷ್ಟ ಬಂದಾಗ ಮಾಡ್ತೀನಿ ಬಿಡ್ರಿ ಎಂದರು. ಇಡೀ ಬ್ರಹ್ಮರ್ಷಿ ಪರಿಷತ್ತು ವಿಸರ್ಜಿತವಾಯಿತು. ವಸಿಷ್ಠ ಬ್ರಹ್ಮರ್ಷಿಗಳು ಎಂದು ವಿಶ್ವಾಮಿತ್ರರನ್ನ ಬ್ರಹ್ಮರ್ಷಿ ಅಂತ ಒಪ್ಪಿಕೊಳ್ತಾರೋ ಆ ಹೊತ್ತು ಮತ್ತೆ ಈ ಪರಿಷತ್ತು ಬಂದು ಆ ಹೊತ್ತೇನು ಪಟ್ಟ ಕಟ್ಟೋಣ ಅಂತ. ವಿಶ್ವಾಮಿತ್ರರಿಗೆ ಪಟ್ಟ ಕಟ್ಟತಕ್ಕಂಥ ಸಂದರ್ಭವನ್ನೇ ಹಿಡಿದು ಅಲ್ಲಾಡಿಸಿದಂಥ ಹೆಣ್ಣು ಗಾರ್ಗಿ. ತಾವು ದಯಮಾಡಿ ಕೇಳಿಸ್ಕೊಳ್ಳಿ, ಮಹಿಳೆಯರು ಏನೇನು ಮಾಡಬಾರದು ಅಂತ ಗಂಡಸರು ಹೇಳ್ತಾರೋ ಅದಕ್ಕೆಲ್ಲ ನೀವು ಬೆಲೆ ಕೊಡಬೇಡಿ. ಅಥವಾ ನಿಮಗೆ ಪ್ರಿಯವಾಗುವಂತೆ ಗಾಯತ್ರಿಯನ್ನು ಹೆಣ್ಣು ದೇವತೆ ಅಂತ ಒಪ್ಪಿಕೊಳ್ಳೋದ ನಾನು ಒಪ್ಕೊಳ್ತಿಲ್ಲ. ಅಕಸ್ಮಾತ್ ಒಪ್ಕೊಂಡು ಬಿಡೋದಾದ್ರೆ ಆಕೀನೇ ಹೆಣ್ಣಾದ್ಮೇಲೆ ನೀವು ಯಾಕ್ರಿ ಜಪ ಮಾಡಬಾರ್ದು ಅಲ್ವೇ? ಅಥವಾ ನಮ್ಮ ಹೈಂದವಿ ಹಿನ್ನೆಲೆಯಲ್ಲಿ ಯಾವುದೇ ದೇವತೆಯನ್ನು ಹೆಣ್ಣಿನ ಹೆಸರಿನಿಂದಲೇ ಕರೆದಿದ್ದಾರೆ. ಲಕ್ಷ್ಮೀನಾರಾಯಣ, ವಾಣಿಪತಿ, ಸೀತಾರಾಮ, ರುಕ್ಮಿಣಿ ಕೃಷ್ಣ, ಗೌರೀಶ, ಶಚೀಂದ್ರ ಎಲ್ಲವೂ ಹೆಣ್ಣಿಗೆ ಅಗ್ರಸ್ಥಾನವನ್ನು ಕೊಟ್ಟೇ ಕರೆದಿದ್ದಾರೆ. ಅಥವಾ ಇನ್ನೂ ಮುಂದಕ್ಕೆ ಹೇಳಬೇಕು ಅಂದರೆ ವೇದಗಳಲ್ಲಿ ಎಲ್ಲೂನು ಮಹಿಳೆಯರು ಇದನ್ನು ಮಾಡಬಾರದು ಅಂತ ಹೇಳಿಲ್ಲ. ಆದ್ದರಿಂದ ನೀವು ದಯಮಾಡಿ ಮಾಡಬಹುದು. ಇಕ್ಷ್ವಾಕು ವಂಶದ ವಂಶವೃಕ್ಷ ಹೇಳಿ ಅಂತ ಇದ್ದೀರಿ, ಹೇಳಬಲ್ಲೆ, ಖಂಡಿತ ಕಾಲ ಇಲ್ಲ ಸ್ವಾಮಿ ಈಗ. ಶ್ರೀರಾಮನನ್ನು ವಾಲ್ಮೀಕಿಗಳು ಒಬ್ಬ ಆದರ್ಶ ಮಾನವನನ್ನಾಗಿ ಚಿತ್ರಿಸಿದ್ದಾರೆ. ನಾನಿಲ್ಲ ಅಂತ ಹೇಳಿಲ್ಲ, ಅವನು ಪುರುಷೋತ್ತಮ, ಅವನು ಪುರುಷರಲ್ಲಿ ಉತ್ತಮ, ಎಲ್ಲೂ ದೇವರು ಎಂದು ನಿರೂಪಿಸಿಲ್ಲ. ನಿಮ್ಮ ಅಭಿಪ್ರಾಯ ಇದಕ್ಕೆ ವಿರುದ್ಧವಾಗಿದೆಯಲ್ಲ. ಇದು ನನ್ನೊಬ್ಬನ ಅಭಿಪ್ರಾಯ ಅಲ್ಲ, ಕೋಟಿ ಕೋಟಿ ಜನರ ಅಭಿಪ್ರಾಯ ಅದು. ಮತ್ತು ಕೋಟಿ ಕೋಟಿ ಜನರ ಬೆಂಬಲ ಇರೋದ್ರೆ ಲಕ್ಷಾಂತರ ರಾಮರ ದೇವಾಲಯಗಳಿದೆ. ದೇವಾಲಯ ಅಂದರೆ ದೇವರಿಗೆ ನಿರ್ಮಾಣವಾದಂಥ ಆಲಯ. ಶ್ರೀರಾಮರನ್ನ ವಾಲ್ಮೀಕಿಗಳು ಎಲ್ಲೆಲ್ಲಿ ಯಾವ ಕಾರಣದಿಂದ ಮನುಷ್ಯ ಅಂತ ಕರೆದಿದ್ದಾರೆ ಅನ್ನುವುದನ್ನು ನಾನು ಆವತ್ತು ಹೇಳಿದ್ದೇನೆ.
ಮತ್ತು ಯಾವ ಕಾರಣದಿಂದಾಗಿ ಎಲ್ಲೆಲ್ಲಿ ವಾಲ್ಮೀಕಿಗಳು ರಾಮರನ್ನ ದೇವರು ಅಂತ ಹೇಳಿದ್ದಾರೆ, ಹೇಳಿಸಿದ್ದಾರೆ, ಸೂಚನೆಗಳನ್ನು ಕೊಟ್ಟಿದ್ದಾರೆ ಅನ್ನುವುದನ್ನು ನಾನು ಹೇಳಿದ್ದೇನೆ, ಕಾರಣವನ್ನು ಕೊಟ್ಟಿದ್ದೇನೆ, ಪರಶುರಾಮರ ಬಾಯಿನಿಂದ ಬರತಕ್ಕಂಥದ್ದನ್ನು ಹೇಳಿದ್ದೇನೆ. ನಾಳೆಯ ದಿವಸ ಬ್ರಹ್ಮದೇವರು ನಾರಾಯಣನನ್ನ ರಾಮರನ್ನ ಏನಂತ ಸಂಬೋಧನೆ ಮಾಡ್ತಾರೆ ಎನ್ನತಕ್ಕಂಥದ್ದನ್ನು ಬ್ರಹ್ಮಸ್ತುತಿಯಲ್ಲಿ ನಾನು ನಿಮಗೆ ಹೇಳಲಿದ್ದೇನೆ. ಆದ್ದರಿಂದ ವಾಲ್ಮೀಕಿಗಳು ಹೇಳಿಲ್ಲ ಅಂತ ಹೇಳಬೇಡಿ. ವಾಲ್ಮೀಕಿಗಳು ರಾಮನನ್ನು ಮನುಷ್ಯ ಅಂತ ಹೇಳಿದ್ದಾರೆ. ಅದಕ್ಕಿನ್ನ ಹೆಚ್ಚಾಗಿ ದೇವರು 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 ಅಂತ ಬಹಳಷ್ಟು ಸಲ ಹೇಳಿಸ್ಬಿಟ್ಟಿದ್ದಾರೆ ಬೇರೆಯವರ ಹತ್ರ. ನಾಳೆ ದಿವಸ ramayana ಮುಕ್ತಾಯ ಆಗುವುದಕ್ಕಿಂತ ಮುಂಚೆ ನೀನೇ ನಾರಾಯಣನು ದೇವೇಶನೇ ನೀನು, ನೀ ಸುದರ್ಶನಧಾರಿ ಅಂತ ಬ್ರಹ್ಮದೇವರು ವರ್ಣನೆ ಮಾಡ್ತಾರೆ ರಾಮನನ್ನು ಕುರಿತು. ಅದನ್ನು ನಾನು ನಾಳೆ ಹೇಳಲಿದ್ದೇನೆ. ಇವರು ಸ್ವಲ್ಪ ತೀವ್ರವಾದ ಒಂದು ಆಕ್ಷೇಪ ಮಾಡಿದ್ದಾರೆ. ನಿಮ್ಮ ಉಪನ್ಯಾಸದಲ್ಲಿ ವಾಲ್ಮೀಕಿ ramayana ದ ಮೂಲ ಶ್ಲೋಕಗಳನ್ನು ಕಡಿಮೆ ಹೇಳಿ kannada ಜಾಸ್ತಿ ಹೇಳ್ಬಿಡ್ತಾ ಇದ್ದೀರಲ್ಲ ಅಂತ. ಆತ್ಮೀಯರೇ, ನಾನು ಶ್ಲೋಕ ಹೇಳಿದ್ರೆ ನಿಮ್ಮ ಕನ್ನಡದಲ್ಲಿ ಅನುವಾದ ಮಾಡಲೇಬೇಕು, ಅದನ್ನು ತರ್ಜುಮೆ ಮಾಡಲೇಬೇಕು. ನಾನು ಯಥಾರ್ಥ ramayana ವನ್ನು ವಿರಚನೆ ಮಾಡಿದಾಗ ನಾನು ಬರೆದ ಸಾಹಿತ್ಯದಲ್ಲಿ ಸಂಸ್ಕೃತದಲ್ಲಿ ಇರಬಹುದಾದಂತಹ ಹಲವಾರು ಶ್ಲೋಕಗಳನ್ನು ಸೇರಿಸಿ ಕನ್ನಡದಲ್ಲಿ ಕವನಗಳನ್ನು ಬರೆದಿದ್ದೇನೆ. ಆ ಕವನಗಳನ್ನು ಸಮಯೋಚಿತವಾಗಿ ಸಂಸ್ಕೃತದ್ದು ಹೇಳಿ ಅನುವಾದ ಮಾಡುವುದರ ಬದಲು ಆ kannada ಕವನಗಳನ್ನೇ ಹೇಳೋಣ ಅಂತ ನನ್ನ ಉಪನ್ಯಾಸದಲ್ಲಿ ನಾನು ಎಲ್ಲ ಕಡೆ ಅದನ್ನು ಹೇಳ್ತೀನಿ. ಬಹಳಷ್ಟು ಜನ ಅದನ್ನು ಮೆಚ್ಚಿಕೊಂಡಿದ್ದಾರೆ ಕೂಡ. ಆದರೆ ನಾನು ಹೇಳಿರುವ ಕವನಗಳಲ್ಲಿ ವಾಲ್ಮೀಕಿ ramayana ದಲ್ಲಿ ಇಲ್ಲದ್ದನ್ನು ನಾನೇನು ಹೇಳಿಲ್ಲ. ಅದಿರುವುದು ನಾಳೆ ಬ್ರಹ್ಮನ ಸ್ತುತಿ ಹೇಳ್ತೀನಿ ಅಂದರೆ ಕನ್ನಡದಲ್ಲಿ ಹೇಳ್ತೀನಿ, ಅವನು ಸಂಸ್ಕೃತ ಹೇಳಿ ಹೋಗ್ತಾನ ಎಂತಕ್ಕಂಥದ್ದಷ್ಟೇ. ತಾರ ವಾಲಿಯ ನಿಧನವಾದ ಮೇಲೆ ಮೈದುರನ ಜೊತೆಗೆ ಮದುವೆ ಆಗಿಬಿಟ್ಲಲ್ಲ ಅಂತ, ಇದು ಸರಿಯೇ? ನಾನು ಹೇಗೆ ಹೇಳಿ ಸರಿನಾ ತಪ್ಪ ಅಂತ? ಪಾಪ ಅವಳು ತೀರ್ಮಾನ ತಗೊಂಡ್ಲ ಅವಾಗ. ಅದನ್ನು ರಾಮರು ಒಪ್ಪಿಕೊಂಡು ಬಿಟ್ಟರು. ರಾಮರೇನೂ ವಿರೋಧಿಸಲಿಲ್ಲ ಆಕೆ ಮೈದುನನ್ನು ಮದುವೆಯಾಗಿದ್ದು. ಯಾಕೆ ಯಾಕೆ ಎನ್ನುವುದಕ್ಕೆ ಒಂದು ವೇದದ ಕಾರಣ ಇದೆ. ಈಗೆಲ್ಲ ಹೇಳಿ ಕಾಲ ಇಲ್ಲ, ಇನ್ನೊಂದು ಸಲ ಭೇಟಿಯಾದಾಗ ಹೇಳ್ತೀನಿ. ನಾವು ಮತ್ತೆ ಯಾವಾಗಾದ್ರೂ ಬರ್ತೀವಿ ನಿಮ್ಮಲ್ಲಿ, ಯಾವಾಗ ಹೇಳ್ತೀನಿ. ಪಾಪ ಇವರು ಯಾರೋ ತುಂಬ ವಿನೀತರಾಗಿ ಬರೆದಿದ್ದಾರೆ, ಅಜ್ಞಾನದಿಂದ ಕೇಳಿದ ಪ್ರಶ್ನೆ ಅಂತ. ಏನು ಅಜ್ಞಾನದ ಪ್ರಶ್ನೆ? ನಾವೆಲ್ಲರೂ ಅಜ್ಞಾನಿಗಳೇನೆ. ನಿರಪರಾಧಿಗಳಿಗೂ ramayana ದಲ್ಲಿ ಶಿಕ್ಷೆ ಬರುತ್ತೆ ಅಂಥೇಳಿ ಸಾಕ್ಷಾತ್ ಅಗ್ನಿಸ್ವರೂಪಿಯಾದ ಸೀತಾದೇವಿಯನ್ನು ಶ್ರೀ ಲಕ್ಷ್ಮಣರು ಶ್ರೀರಾಮನ ಆಜ್ಞೆಯಂತೆ ಕಾಡಿನಲ್ಲಿ ಬಿಟ್ಟು ಅಲ್ಲಿಯೇ ಕುಶಲವರ್ಜನ ಆಯಿತು. ಇದು ಒಂದು ಅಸಹನೀಯ ವಿಚಾರವಾಗಿ ಉಳಿಯಿತು. ತುಂಬ ನೋವನ್ನು ನೊಂದುಕೊಂಡು ಅವರು ಬರೆದುಬಿಟ್ಟಿದ್ದಾರೆ. ನಾನೇ ಅವ್ರಿಗೆ ಉತ್ತರ ಹೇಳಬೇಕಾಗಿದೆ, ನಾಳೆ ಉತ್ತರ ಹೇಳ್ತೀನಿ ಸ್ವಾಮಿ. ಕಾಲ ಮುಗಿನ 10 ನಿಮಿಷ ಇದೆ ನನಗೆ. ನಾಳೆಯ ದಿವಸ ನನಗೆ ಗೊತ್ತಿಲ್ಲ, ಎಲ್ಲ ಹೇಳ್ತೀನಿ ಹೇಳ್ತೀನಿ ಅಂತಿದ್ದೀನಿ, ಎಷ್ಟರ ಮಟ್ಟಿಗೆ ಹೇಳ್ತೀನೋ ಗೊತ್ತಿಲ್ಲ. ತಮ್ಮನ್ನೆಲ್ಲ ನಿನ್ನೆ ಪ್ರಾರ್ಥನೆ ಮಾಡಿದ್ದೇನೆ, ಇವತ್ತು ಹೇಳ್ತಾ ಇದ್ದೇನೆ. ನಾಳೆ ಒಂದು ಅರ್ಧ ಮುಕ್ಕಾಲು ಗಂಟೆ ನಾನು ಜಾಸ್ತಿ ಉಪನ್ಯಾಸ ಕೊಡಬಹುದು. ಏನು ಪಟ್ಟಾಭಿಷೇಕ ಮುಗಿಸಬೇಕು, ಬೃಹತ್ ಪ್ರಶ್ನೆಗಳು ಎರಡನ್ನು ಉಳಿಸ್ಕೊಂಡಿದ್ದೇನೆ. ಈಗ ನಾನು ಇಂದಿನ ಉಪನ್ಯಾಸ ಮುಗಿಸೋದಕ್ಕೆ ಮುಂಚೆ ಆ ಗೌತಮರದೊಂದು ಇನ್ನೂ ಇದೆಯೇನ್ರಿ ಪ್ರಶ್ನೆಗಳು? ಇದು ಕೊನೆದ ಇಲ್ಲಿ ಬಿಡಿ ಸ್ವಾಮಿ, ಯಾವ್ದಾದ್ರು ಒಂದೊಂದು ಹೇಳ್ಬಿಡ್ತೀನಿ. ಇದೆಲ್ಲ ನೀವು ನನಗೆ ನಿನ್ನೆ ಆದರೂ ಕೊಟ್ಟಿದ್ದರೆ ನಾನು ಸ್ವಲ್ಪ ನೋಡಿಕೊಂಡು ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ಹೇಳ್ಬೋದು ಅಂತಲಾದರೂ ಅಂದ್ಕೊಂಡು ಬರ್ತಾ ಇದ್ದೆ. ರಾಮಾಯಣದಲ್ಲಿ ವಿದುರನ ಪಾತ್ರದ ಬಗ್ಗೆ ತಾವು ಅಪಾರವಾದ ಮಾಹಿತಿಯಿಂದ ತಿಳಿಸ್ತೀರಾ? ರಾಕ್ಷಸ ಹುಟ್ಟಿದ್ರು ನೀತಿ ಬಾಹಿರನ ವಿದುರನ ಬಗ್ಗೆ ಈಗ ಹೇಳೋಕ್ಕಾಗಲ್ಲಪ್ಪ. ಅದು ರಾಮಾಯಣದಲ್ಲಿ ವಿದುರನ ಬಗ್ಗೆ ಹೇಳೋಕ್ಕಾಗೋದೇ ಇಲ್ಲ ನನಗೆ. ಪಾಪ ಎಲ್ರಿಗೂ ಒಂದು ಚೂರು ಚೂರಾದರೂ ಉತ್ತರ ಕೊಟ್ಬಿಟ್ರೆ. ಪುತ್ರಶೋಕದಿಂದ ಸ್ವಾಮಿ ದಯವಿಟ್ಟು ಕ್ಷಮಿಸಿ, ಇದು ನಂಗೆ ಅರ್ಥ ಆಗ್ತಾ ಇಲ್ಲ. ನೀವು ಭಾಳ ಕಷ್ಟಪಟ್ಟು ಬರೆದಿದ್ದೀರಿ, ನನಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗ್ತಾ ಇಲ್ಲ. ಇದು ಯಾರೋ ನನ್ನ ಹತ್ರ ನೀವು ಜಿ ತಿಮ್ಮಪ್ಪ ಅನ್ನೋ ನಾನು ನೇರವಾಗಿ ಬಂದು ಮಾತಾಡಿ, ನನಗೆ ಅರ್ಥ ಆಗ್ತಾ ಇಲ್ಲ, ಓದ್ಲಿಕ್ಕೆ ಬರ್ತಿಲ್ಲ. ಇಂದ್ರಜಿತ್ತು ಅಷ್ಟಘಂಟಾ ಶಕ್ತಿ ಬಾಣ ಪ್ರಯೋಗ ಮಾಡಿ ಲಕ್ಷ್ಮಣನಿಗೆ, ಇದು ನಾನು ಹೇಳಿಲ್ಲ ಅಂತ ಹೇಳ್ತಾ ಇದ್ದೀರಿ. ಇಂದ್ರಜಿತ್ತಿನ ಬಗ್ಗೆ ನಾನಿನ್ನೂ ಮಾತಾಡಿಲ್ಲ, ಬಹುಶಃ ನಾಳೆ ಇದನ್ನು ಮಾತಾಡ್ತೀನಿ ಅಂತ ಕಾಣುತ್ತೆ. ಆವಾಗ ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಬಿಡ್ಬೋದು. ಇನ್ನು ನಾನಿಲ್ಲಿ ಬರ್ತಾ ಇದ್ದಾಗ ಒಬ್ಬರು ಪ್ರಶ್ನೆ ಕೇಳಿದಿರಿ, ನಾವೆಲ್ಲ ಕೇಳಿದ್ದೇವೆ, ರಾಮೇಶ್ವರಕ್ಕೆ ಹೋಗಿ ಬಂದಿದ್ದೇವೆ, ನೀವು ಸೇತು ಬಂಧನ ಮಾಡಿಸಿದ್ದೀರಿ, ಈಶ್ವರನ ಪೂಜೆನೇ ಮಾಡಿಸಿಲ್ವಲ್ಲ ನೀವು, ಹನುಮಂತನಿಂದ ಈಶ್ವರನ ಲಿಂಗಾನೇ ತರಿಸಿಲ್ವಲ್ಲ, ನಿಮಗೇನಾದರೂ ಈಶ್ವರನ ಬಗ್ಗೆ ಪ್ರೀತಿ ಕಡಿಮೆ ಇದೆಯಾ ಅಂತ ಕೇಳಿದ್ರು ನನಗೆ. ನಾನು ಮೂಲತಃ ಅದ್ವೈತಿಯಾದ್ದರಿಂದ ನನಗೆ ಈಶ್ವರ ವಿಷ್ಣು ಇಬ್ಬರೂ ಒಂದೇ, ಅಥವಾ ನನಗೆ ಅದು ಎರಡನ್ನೂ ಮೀರಿದಂಥ ಇನ್ಯಾವುದೋ ಒಂದು ನಿರಾಕಾರ ಶಕ್ತಿ ಇದೆ ಎನ್ನುವ ನಂಬಿಕೆ ಇದೆ. ನಾನು ಶ್ರೀ ಶ್ರೀ ಶಂಕರಾಚಾರ್ಯರ ಅನುಯಾಯಿಯಾದ ಕಾರಣದಿಂದ ನನಗೆ ಆಕಾರಗಳಿಗಿನ್ನ ನಿರಾಕಾರದಲ್ಲಿ ಹೆಚ್ಚಿನ ಆಸಕ್ತಿ ಇದೆ. ಹಾಗಂದ ಮಾತ್ರಕ್ಕೆ ಈಶ್ವರನ ಬಗ್ಗೆ ಕಡಿಮೆ ಇದೆ ಅಂತ ಅರ್ಥ ಅಲ್ಲ. ನಾನು ಯಾಕೆ ಹೇಳಲಿಲ್ಲ ಅಂದರೆ ಅದು ರಾಮಾಯಣದಲ್ಲಿ ಇಲ್ಲ.
ramayana ದಲ್ಲಿ ರಾಮೇಶ್ವರದ ಪ್ರಸ್ತಾವ ಇಲ್ಲ, ಆದ್ದರಿಂದ ನಾನು ಹೇಳಲಿಲ್ಲ. ಹಾಗೆ ಇನ್ನೊಬ್ಬರು ಕೇಳಿದರು, ಅಳಿನ ಬಗ್ಗೆ ಹೇಳೇ ಇಲ್ವಲ್ಲ ನೀವು ಅಂತ. ಅಳಿನ ಮೇಲೆ ರಾಮ ಬೆರಳಾಡಿಸ್ದ 3 ಗೆರೆ ಬಿತ್ತು ಅಂತ. ನಮ್ಮ ಅಪ್ಪರಾಣಿಗೂ ಇಲ್ಲ, ಅಳಿನ ವಿಷಯ ಇಲ್ಲವೇ ಇಲ್ಲ ಅಲ್ಲಿ. ಹಾಗೆ ನನಗೆ ಗೊತ್ತಿಲ್ಲ, ಬಹುಶಃ ಅರಣ್ಯಕಾಂಡದಲ್ಲಿ ಅದು ಚರ್ಚೆ ಆಗಿರುತ್ತೆ ಇಷ್ಟೊತ್ತಿಗಾಗಲೇನೆ. ಈ ಲಕ್ಷ್ಮಣ ಆ ಸೀತೆಗೆ ಎಷ್ಟು ಗೆರೆಗಳನ್ನು ಹಾಕಿದ? ಎಷ್ಟು? ಮೂರೇನ? ನಾಲ್ಕೋ ಒಂದು? ಅವನು ಒಂದ?
ಹಾಕಿದ್ದು ಹೇಳಿ.
ಅವನು ಹಾಕೇ ಇಲ್ಲ. ಅವನು ಒಂದು ಗೆರೆಯೂ ಹಾಕಿಲ್ಲ, ಎರಡು ಹಾಕಿಲ್ಲ, ಮೂರು ಹಾಕಿಲ್ಲ
ಹೌದು, ಇಲ್ಲ ಅಂತ ಹೇಳಿದ್ದು ಅವರು.
ಅಲ್ವೇ? ನೋಡಿ, ನೀವು ಜ್ಞಾಪಕ ಇಟ್ಕೊಂಡಿದ್ದೀರಿ ಚೆನ್ನಾಗಿ. ಅವರಷ್ಟು ಹೇಳಿದ್ರು
ಬೇರೆದ್ರಲ್ಲಿ ಬಂದಿದೆ, ವಾಲ್ಮೀಕಿ ramayana ದಲ್ಲಿ ಇಲ್ಲ ಅಂತ ಹೇಳೋದು.
ನೋಡಿ, ಅವರಷ್ಟು ಹೇಳಿದ್ರು ನೀವು ಯಾಕೆ 1 2 3 ಅಂತಿದ್ದೀರಿ? ಯಾಕೆ ಹಾಗಾಗ್ಬಿಡುತ್ತೆ ಅಂದರೆ ನೋಡಿ, ಈ ಖಂಡನೆ ಮಾಡೋಕೆ ಬೇಡ ನಾನು. ನಮ್ಮ ಮೇಲೆ ಈ ಅಲ್ಲ ಸಲ್ಲದ್ದು ಬಿದ್ದಿರುತ್ತೆ, ಮತ್ತೆ ಮತ್ತೆ ಬಿದ್ದು ಮತ್ತೆ ಮತ್ತೆ ಬಿದ್ದು ಮತ್ತೆ ಮತ್ತೆ ಬಿದ್ದು ಅದು ಸತ್ಯವೇನೋ ಅನ್ನಿಸ್ಬಿಡುತ್ತೆ. ಅಂತಹ ಒಂದು ಅಸತ್ಯದ ಬಗ್ಗೆ ನನ್ನ ಇಂದಿನ ಪ್ರಶ್ನೋತ್ತರದಲ್ಲಿ ಕೊನೆಯದಾಗಿ ಚರ್ಚೆ ಮಾಡಿ ಮುಕ್ತಾಯ ಮಾಡ್ತಾ ಇದ್ದೇನೆ. ಇವರೊಂದು ಪ್ರಶ್ನೆ ಕೇಳ್ಬಿಟ್ಟಿದ್ದೀರಿ ಹೇಳಿ, ಇದೊಂದು ಒಂದೇ ಪ್ರಶ್ನೆ ನೋಡೋಣ. ಶ್ರೀರಾಮಚಂದ್ರ ಯುದ್ಧಕ್ಕೆ ಮುಹೂರ್ತವನ್ನಿಡಲು ರಾವಣನನ್ನು ಮಹಾಬ್ರಾಹ್ಮಣನೆಂದು ಹೇಳಿ ಆಹ್ವಾನಿಸುತ್ತಾನಂತೆ. ಹಾಗಿದ್ದಲ್ಲಿ ರಾವಣ ಸಂಪೂರ್ಣ ಅಯೋಗ್ಯನಲ್ಲವಲ್ಲ? ಸ್ವಾಮಿ, ನಾನು ಮೊನ್ನೆಯೋ ಆಚೆ ಮೊನ್ನೆಯೋ ರಾವಣನ ಬಗ್ಗೆ ಮಾತಾಡ್ತಾ ಹೇಳಿದೆ, ಅವನು ಬ್ರಾಹ್ಮಣ ಅಲ್ಲ ಅಂತ. ನಿಮ್ಮ ಕಾಳಜಿ ನಂಗೆ ಅರ್ಥವಾಯಿತು. ಬ್ರಾಹ್ಮಣನಾಗಿದ್ದರೆ ಹೀಗೆಲ್ಲ ಮಾಡಬಾರ್ದು. ಬಹಳ ಒಳ್ಳೆಯ ವಿಷಯ ಅದು, ಬ್ರಾಹ್ಮಣರೆಲ್ಲ ಕೇಳಿಸ್ಕೊಳ್ಬೇಕಾದ ವಿಷಯ. ಬ್ರಾಹ್ಮಣರಾರು ರಾವಣನಂತೆ ಇರಬಾರದು ಅಂತಂತ ಬಹಳ ಒಳ್ಳೆ ಹೇಳಿಕೆ ಹೇಳ್ತಾ ಇದ್ದೀರಿ. ಆದರೆ ರಾವಣ ಬ್ರಾಹ್ಮಣ ಅಲ್ವಲ್ಲ. ಅದನ್ನು ನಾನು ಅಂದು ಮಾತಾಡ್ತಾ ಇದ್ದಾಗ ನಾನು ಹೇಳಿದ್ದೆ, ಈಗ ಮತ್ತೆ ಹೇಳೋಕೆ ಮತ್ತೆ 10 ನಿಮಿಷ ಆಗಿಬಿಡುತ್ತೆ. ಈಗ ಆ ಒಂದು ಪ್ರಶ್ನೆಯನ್ನು ತಗೊಂಡು ನನ್ನ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಗೌತಮ ಮತ್ತು ಅಹಲ್ಯೆಯರ ಬಗ್ಗೆ ಕೇಳಿದ್ದೀರಿ. ಅದನ್ನು ಬಾಲಕಾಂಡದಲ್ಲಿ ಯಾರು ಉಪನ್ಯಾಸ ಕೊಟ್ಟಿದ್ದಾರೋ ಅವರು ನಿಮ್ಮ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಹೌದೇನಮ್ಮ? ನೀವು ಬಂದಿದ್ರ ಅವತ್ತು? ಆದ್ದರಿಂದ ನಿಮ್ಮನ್ನೇ ಪ್ರಶ್ನೆ ಕೇಳಬೇಕೀಗ. ನೀವು ಎದ್ದು ನಿಂತ್ಕೊಳ್ಳಿ ಸ್ವಲ್ಪ, ನೀವು ಎದ್ದು ನಿಂತ್ಕೊಳ್ಳಿ, ಉತ್ಸಾಹದಿಂದ ಮಾತಾಡ್ತಾ ಇದ್ದೀರಿ. ಗೌತಮ ಮತ್ತು ಅಹಲ್ಯೆ ಕಥೆ ಹೇಳಿ ಸ್ವಲ್ಪ ನೀವು.
ಇಲ್ಲ ಸ್ವಾಮಿ, ನಾನು ಬಂದಿರ್ಲಿಲ್ಲ.
ಇವರು ಸಂದರ್ಭದಲ್ಲಿ ಸರಿಯಾಗಿ ಕೈ ಕೊಟ್ಟಿದ್ದಾರೆ ಅವರು, ನಾನು ಬಂದೇ ಇರಲಿಲ್ಲ ಅಂದ್ಬಿಟ್ಟಿದ್ದಾರೆ. ನೀವು ಹೇಳ್ತೀರಾ? ನೀವು ಹೇಳ್ತೀರಾ? ನೀವು ಹೇಳ್ತೀರಾ? ನೋಡೋಕೆ ಚೆನ್ನಾಗಿ ಕಾಣಿಸ್ತಾ ಇರಿ, ಹೇಳ್ಬಿಡ್ರಿ ನೀವೇ ಎದ್ದು ನಿಂತ್ಕೊಂಡು ಹೇಳಿ. 5 ವಾಕ್ಯದಲ್ಲಿ ಹೇಳ್ಬಿಡಿ. ಗೌತಮ ಮತ್ತು ಅಹಲ್ಯೆ ಅವ್ರು ಪ್ರಶ್ನೆ ಕೇಳಿದ್ದಾರೆ, ಅವ್ರಿಗೆ ಉತ್ತರ ಕೊಡೋದಕ್ಕೋಸ್ಕರ ಹೇಳಿ.
ಗೌತಮ ಮಹರ್ಷಿ.
ಜೋರಾಗೋ ಚಪ್ಪಾಳೆ ತಟ್ಬಿಡಿ ಅವರಿಗೆ, ಧೈರ್ಯವಾಗಿದ್ದಾರೆ. ಪ್ರಶ್ನೆ ಅದನ್ನು ಅವರು ಕೇಳಿದ್ದಾರೆ, ಇದರ ಬಗ್ಗೆ ಸ್ವಲ್ಪ ವಿವರಣೆ ಕೊಟ್ಟುಬಿಡಿ ಅಂತ. ಬಾಲಕಾಂಡದಲ್ಲಿ ಚರ್ಚೆ ಮಾಡಿರ್ತಾರೆ ಅವ್ರು ಮಾತಾಡಿದವರು. ನಾವೆಲ್ಲ ಚಿಕ್ಕವರಾಗಿದ್ದಾಗ ಈ ರಾಮರ ಭಜನೆ ಮಾಡ್ತಾ ಇದ್ದಾಗ ಕಲ್ಲಾಗಿದ್ದ ಅಹಲ್ಯೆಗೆ ಅಲ್ಲಿಯೇ ಮುಕ್ತಿಯ ಕೊಟ್ಟನು ಶ್ರೀರಾಮ ಅಂತ ಚಪ್ಪಾಳೆ ಹಾಕೊಂಡು ಹಾಕೊಂಡು ಹೇಳ್ತಾ ಇದ್ವಿ ನಾವು. ನಾನು ಚಿಕ್ಕವನಾಗಿದ್ದಾಗ, ಬಹುಶಃ ನನಗೆ 15-16 ವರ್ಷ ಆಗಿದ್ದಾಗ, ಈ ಹರಿಕಥಾದಾಸರು ಇಂಥ ಕಥೆಯನ್ನು, ಇವರು ಹೇಳಿದ ಸುಳ್ಳು ಕಥೆಯನ್ನು ಹೇಳಿದಾಗ ನನಗೆ ಆಗಲೇ ಒಂದು ಸಂದೇಹ ಬರ್ತಾ ಇತ್ತು. ಏನು ಬರ್ತಾ ಇತ್ತು ಅಂದರೆ, ನಮ್ಮ ತಂದೆಯವರು ಬಹಳ ದೊಡ್ಡ ರಾಮಭಕ್ತರು. ಅವರು ಮನೆಯಿಂದ ಹೊರಟಾಗ ಬಂದಾಗ ಎಲ್ಲ ರಾಮರ ಭಾವಚಿತ್ರಕ್ಕೆ ನಮಸ್ಕಾರ ಮಾಡ್ತಾರೆ. ನಮಗೆಲ್ಲ ಅದನ್ನು ಪದ್ಧತಿ ಮಾಡಿಸಿದ್ರು ಅವಾಗ. ಆವಾಗ ನಾನು ಆ ಕಥೆ ಕೇಳಿಬಿಟ್ಟು ಬಂದು ನಮ್ಮಪ್ಪನ ಕೇಳಿದೆ, ಏನು ನೀವು ರಾಮ ತನಗಿನ್ನ ದೊಡ್ಡವರಿಗೆ ಬಹಳ ಗೌರವ ಕೊಡ್ತಾ ಇದ್ದ, ಬಹಳ ಬೆಲೆ ಕೊಡ್ತಾ ಇದ್ದ ಅಂತ ಹೇಳ್ತಾ ಇದ್ರಲ್ಲ, ಆ ಅಹಲ್ಯೆ ಒಬ್ಬ ಮೇಷ್ಟ್ರ ಹೆಂಡತಿ ಯಾಕೆ, ಗುರುಪತ್ನಿ, ಋಷಿಪತ್ನಿ, ಒಬ್ಬ ಗುರುಗಳ ಪತ್ನಿಯನ್ನ ಕಾಲಿನಲ್ಲಿ ಮಾತಾಡಿಸ್ಬಿಟ್ಟು ಅವನು. ನೀವು ರಾಮನನ್ನ ದೇವರು ಅಂತ ಕರೀರಿ, ನಾರಾಯಣ ಅಂತ ಹೇಳಿ, ವಿಷ್ಣುವಿನ ಅಂಶ ಅಂತ ಹೇಳಿ, ನೀವೇನೇ ಹೇಳಿ, ಕೃಷ್ಣನ್ ಹೇಳಿ, ಯಾರನ್ನೇ ಹೇಳಿ, ಅವರು ಮನುಷ್ಯರಾಗಿ ಅವತಾರವನ್ನು ತಾಳಿ ನಮಗೇನೋ ಪಾಠ ಹೇಳ್ಕೊಡ್ತಾ ಇದ್ದಾರೆ ಎನ್ನೋದಾದರೆ, ನನಗೆ ಉಪಾಧ್ಯಾಯನಾಗಿರಬಹುದು, ನನಗೆ ಉಪಾಧ್ಯಾಯನೇ ಆಗಬೇಕಾಗಿಲ್ಲ, ನನಗಿನ್ನ ವಯಸ್ಸಾಗಿರತಕ್ಕಂಥ ಯಾವುದೋ ಒಬ್ಬ ಋಷಿಯ ಪತ್ನಿಯನ್ನು ನಾನು ಕಾಲಿನಲ್ಲಿ ಮಾತನಾಡಿಸುವುದನ್ನು ಒಪ್ಪುತ್ತಾರೆಯೋ? ರಾಮ ಇದನ್ನು ಬೆಂಬಲಿಸಿದನೆ, ರಾಮನೇ ಕಾಲಿನಲ್ಲಿ ಮುಟ್ಟಿದನೆ, ಇದು ಯಾಕೋ ಬಹಳ ಅಹಿತವಾಗಿದೆಯಲ್ಲ ಅಂತ ಹೇಳಿದೆ ನಮ್ಮಪ್ಪನಿಗೆ. ಅವರು ನನಗೆ ಹೇಳಿದರು, ನೀನು ರಾಮಾಯಣ ಓದಿದೀನಿಯಾ ಅಂದರು. ರಾಮಾಯಣ ಓದಿದ್ಲೆ ಅವತ್ತು ಕಥೆ ಕೇಳ್ಕೊಂಡು ಬಂದೆ ಅಂದೆ. ಮತ್ತೆ ರಾಮಾಯಣ ಓದು ಅಂತಂದ್ರು ಅವರು. ಆತ್ಮೀಯರೇ, ಯಾಕಾಗಿ, ಯಾವ ಕಾರಣದಿಂದ, ಯಾವ ಸಂದರ್ಭದಲ್ಲಿ ಇಂಥ ಬದಲಾವಣೆ ಆಯಿತೋ ಗೊತ್ತಿಲ್ಲ, ಇಂಥ ಒಂದು ಕೆಟ್ಟ ಕಥೆ ರೂಢಿ ಬಂದ್ಬಿಡ್ತು. ಏನು, ಅಹಲ್ಯೆ ಪಾಪ ತುಂಬ ಸಾಧ್ವಿಮಣಿ, ಋಷಿಪತ್ನಿ, ಅವಳಿಗೆ ಬಂದವನು ಗಂಡ ಅಂತ ಅನ್ನಿಸಿಬಿಡ್ತು. ಗಂಡ ಅಂತ ಅನ್ನಿಸಿದ್ದರಿಂದ ದೇವೇಂದ್ರನ ಜೊತೆಗೆ ಸೇರಿಬಿಟ್ಲು. ಅವಳು ಗೊತ್ತಿಲ್ಲ ಪಾಪ, ಮಹಿಳೆಯರೆಲ್ಲ ಅಯ್ಯೋ ಪಾಪ ಅಹಲ್ಯೆ ಗೊತ್ತಿಲ್ಲ, ಆದರೂ ಶಾಪ ಸಿಕ್ಬಿಡ್ತು ಅವಳಿಗೆ, ಕಲ್ಲಾಗುವಂತೆ ಶಾಪ ಸಿಕ್ಬಿಡ್ತಲ್ಲ, ಇದು ನ್ಯಾಯವೇ ಅಂತ ಒದ್ದಾಡ್ತಾರೆ. ದಯಮಾಡಿ ಗಮನಿಸಿ, ಈ ಕಥೆಯನ್ನ ವಿಶ್ವಾಮಿತ್ರರು ಇನ್ನೇನು ಸೀತೆಯ ಜೊತೆಗೆ ವಿವಾಹ ಆಗುವ ತರುಣದಲ್ಲಿ ಹೇಳ್ತಾರೆ ಅವರು. ಅಂದರೆ ಇನ್ನೇನು ಆಗಬೇಕಾಗಿದೆ, ಅಷ್ಟಕ್ಕೆ ಮುಂಚೆ ಅತ್ರ ಮಿಥಿಲೋಪವನೇ ತತ್ರ ಆ ಮಿಥಿಲೆಯ ಉಪವನ ಅಂದರೆ ಹತ್ತಿರ ಇರತಕ್ಕಂಥದ್ರಲ್ಲಿ ಪುರಾಣಂ ನಿರ್ಜನಂ ರಮ್ಯಂ ಪಪ್ರಚ್ಛ ಮುನಿಪುಂಗವಂ, ಅತ್ಯಂತ ಹಳೇದಾಗಿರತಕ್ಕಂಥ ನಿರ್ಜನವಾಗಿರತಕ್ಕ ರಮಣೀಯವಾಗಿರತಕ್ಕಂಥ ಒಂದು ಆಶ್ರಮ ಕಾಣಿಸ್ತಂತೆ. ಪಪ್ರಚ್ಛ ಮುನಿಪುಂಗವಂ, ರಾಮರು ಕೇಳಿದರು, ಸ್ವಾಮಿ ಇದು ಯಾವ ಆಶ್ರಮ ಇದು? ಅವರು ಹೇಳಿದರು, ಗೌತಮರ ಆಶ್ರಮ ಇದು ಅಂತಂತ ಹೇಳಿ. ಅದರ ಕಥೆ ಏನು ಅಂತ ಕೇಳಿದರು. ಅವರು ಆ ಕಥೆಯನ್ನು ಹೇಳಿದರು. ಈ ಕಥೆಯನ್ನೇನಾದರೂ ಅವರು ಹೇಳಿಬಿಟ್ಟಿದ್ದಿದ್ರೆ ಆದಿಕವಿ ವಾಲ್ಮೀಕಿನೇ ಬಹಳ ಕೆಟ್ಟದ ಬರದ ಅಂತ ಹೇಳಬೇಕಾಯಿತು. ಯಾಕೆ? ಅದಕ್ಕೆ ಕೆಲವಾರು ಅಡಚಣೆಯ ಪ್ರಶ್ನೆಗಳಿದೆ. ಈಗ ನೋಡಿ, ಗಮನಿಸಿ. ನನ್ನ ಬಾಲಬುದ್ಧಿಗೆ ಅಂದು ತೋರಿದ್ದು ಏನು ಅಂದರೆ, ಈ ಗೌತಮರು ಬೆಳಿಗ್ಗೆ ಎದ್ದು ಸಂಧ್ಯಾ ವಂದನೆಯೋ ಏನೋ ಮಾಡ್ಲಿಕ್ಕೆ ಹೋದಾಗ, ಹಾಗೆ ಹೋಗುವುದಕ್ಕಿಂತ ಮುಂಚೆ ಅವರನ್ನು ಯಾವುದು ಎಬ್ಬಿಸ್ತು? ಕೋಳಿ ಕೂಗಿ ಎಬ್ಬಿಸಿತು. ಕೋಳಿ ಕೂಗೋದೇ ಇಲ್ವಲ್ರಿ, ಹುಂಜ ಕೂಗುತ್ತೆ ಅಷ್ಟೇನೆ. ಕೋಳಿ ಎಲ್ಲಿ ಕೂಗುತ್ತೆ? ಕೋಳಿ ಎಂದಾರು ಕೂಗಿದ್ದನ್ನು ಕೇಳಿದ್ದೀರಾ ನೀವು? ಮೊದಲನೇದಾಗಿ ವಾಸ್ತವಿಕ ವಸ್ತುನಿಷ್ಠ ತಪ್ಪು, ಕೋಳಿ ಕೂಗಲ್ಲ, ಹುಂಜವೇ ಯಾವಾಗಲೂ ಕೂಗ್ತಕ್ಕಂಥದ್ದು. ಅದರೊಳಗೆ ನನಗೆ ಆ ಹುಡುಗ ಇದ್ದಾಗ ಸಂದೇಹ ಬಂದಿತ್ತು. ಸ್ವಲ್ಪ ದೊಡ್ಡ ನಾವೇನೊಂದು ಬಹಳ ದೊಡ್ಡ ಸಂದೇಹ ಬಂತು. ಏನು ಅಂದರೆ, ನಾವಿದನ್ನೆಲ್ಲ ವಯಸ್ಕರಿದ್ದೀವಿ ಅಂತ ಹೇಳ್ತಾ ಇದ್ದೀವಿ, ನನ್ನ ಮಗನೊಬ್ಬನ ಬಿಟ್ಬಿಟ್ಟು. ಈ ವಿವಾಹ ಆದಮೇಲೆ ಈ ಶೃಂಗಾರದ ಕಾವು ಬಹುಶಃ ಒಂದು 2, 3, 4, 5 ವರ್ಷಕ್ಕೆ ಸ್ವಲ್ಪ ಇಳಿಯುತ್ತೆ, ಹೌದಾ? ಮದುವೆ ಆದ ಹೊಸತಲ್ಲಿ ಇದ್ದಾಗ ಇರೋಕೆ ಸಾಧ್ಯನೇ ಇಲ್ಲ, ಹೌದೇನ್ರಿ? ಗೌತಮರಿಗೆ ಸುಮಾರು ಒಂದು 25 ವರ್ಷದ ಮಗ ಶತಾನಂದ ಇದ್ದಾನೆ, ಜನಕ ಮಹಾರಾಜನ ಪುರೋಹಿತನಾಗಿದ್ದಾನೆ. ಅಂದರೆ ಮದುವೆ ಕನಿಷ್ಠ ಒಂದು 25 ವರ್ಷ ಆಗಿಬಿಟ್ಟಿದೆ. 25 ವರ್ಷ ಆದ ಮೇಲೂ ಗೌತಮರು ಬೆಳಗ್ಗೆ ಎದ್ದು ಸಂಧ್ಯಾ ವಂದನೆಗೆ ಹೋಗ್ತೀನಿ ಅಂತ ಹೇಳಿ ವಾಪಸ್ ಬಂದರೆ ತಕ್ಷಣ ಇಬ್ಬರು ಮಲಗೋ ಮನೆಗೆ ಹೋಗ್ತಾರ? ಸಾಧ್ಯ ಇದೆಯಾ ಇದು? ಸಹಜವಾಯಿತು ಅಂದ್ರೆ ನಂಗೆ ಅವಾಗ ಅನಿಸಿತ್ತು, ಎಷ್ಟು ಸುಳ್ಳಾಗಿ ಈ ಕಥೆ ಬಂದ್ಬಿಡ್ತು ಅಂದರೆ, ಇಂಥ ಅನೇಕ ದೌರ್ಬಲ್ಯ ಅಂಶಗಳನ್ನು ತನ್ನ ಒಡಲಿನಲ್ಲಿ ಹೊತ್ತು ಇಂಥ ಒಂದು ಕಥೆ ಬಂತು. ಕೊನೆಯದಾಗಿ ಅಕಸ್ಮಾತ್ ಅಹಲ್ಯೆಗೆ ಅವನು ದೇವರಾಜ ಅಂತ ಗೊತ್ತಿಲ್ಲ ಅನ್ನೋದಾದರೆ ಅವಳು ಅಷ್ಟೊಂದು ದುರ್ಬಲಳ, ಋಷಿ ಪತ್ನಿಯವಳು, ಆ ಋಷಿಯ ಸಹಚರ್ಯದಿಂದ ಅವಳಿಗೊಂದು ಶಕ್ತಿ ಇಲ್ವಾ? ಇವ ದೇವರಾಜ ಅಲ್ಲ ಅಂತ ಗೊತ್ತಾಗಲಿಲ್ವಾ ಅವಳಿಗೆ? ನೋಡ್ತಿದ್ದ ಹಾಗೇನೆ ಗೊತ್ತಾಗಬೇಕಲ್ಲ. ಆದರೆ ramayana ದಲ್ಲಿ ಆ ಕಥೆ ಎಷ್ಟು ಅದ್ಭುತವಾಗಿ ಬರುತ್ತೆ ಅಂದರೆ, ಯಾರು ಪ್ರಶ್ನೆ ಕೇಳೋರು ಬಂದಿದ್ದರೆ ದಯಮಾಡಿ ಕೇಳಿಸ್ಕೊಳ್ಳಿ.
ಎಷ್ಟು ಅದ್ಭುತವಾಗಿ, ಎಷ್ಟು ಸಿದ್ಧಾಂತವನ್ನು ಕೊಟ್ಟು ಮಹಿಳೆಯರಿಗೆ ಮಾನ್ಯತೆಯನ್ನು ಕೊಟ್ಟು ಆ ಕಥೆ ನಿರೂಪಿತವಾಗಿದೆ ಅಂದರೆ, ವಿಶ್ವಾಮಿತ್ರರು ಹೇಳ್ತಾರೆ, ಅಹಲ್ಯೆಯ ಮುಂದೆ ಎರಡು ಪ್ರಶ್ನೆ ಇದೆ. ಇದೆಲ್ಲ ಧ್ವನ್ಯಾತ್ಮಕವಾಗಿ ಅರ್ಥ ಮಾಡಿಕೊಳ್ಬೇಕಾದ್ದು. ಅಹಲ್ಯೆಯ ಮುಂದೆ ಈ ಪ್ರಶ್ನೆ ಇದೆ. ಗೌತಮ ಋಷಿ, ಜ್ಞಾನಿ, ಸಂಸಾರದಲ್ಲಿ ಸ್ವಲ್ಪ ಆಸಕ್ತಿ ಕಡಿಮೆ, ಶೃಂಗಾರದಲ್ಲಿ ಕಡಿಮೆ ಅಂತ ನಾನು ಹೇಳಲ್ಲ, ಯಾಕಂದರೆ ಶತಾನಂದ ಅನ್ನತಕ್ಕಂಥ ಮಗ ಇದ್ದಾನೆ ಆಗಲೇನೆ, ಹೆಂಡತಿಯನ್ನು ಅಲಕ್ಷ್ಯ ಮಾಡಿದ್ದಾನೆ ಅಂತ ನಾನು ಹೇಳಲ್ಲ ಸಂಪೂರ್ಣವಾಗಿ. ಪುತಿ ನರಸಿಂಹಾಚಾರ್ಯರು ಅವರ ನಾಟಕದಲ್ಲಿ ಆ ಸಂದೇಹವನ್ನು ವ್ಯಕ್ತಪಡಿಸ್ತಾರೆ, ಅಹಲ್ಯ ಅನ್ನೋ ನಾಟಕದಲ್ಲಿ ಅವನು ಅಲಕ್ಷ್ಯ ಮಾಡಿದ್ದಿರಬೇಕು ಅಂತಂತ. ಇರಲಿ, ಆಕೆಗೆ ತನ್ನ ಪರಮಜ್ಞಾನಿಯಾದ ಋಷಿಯಾದ ಗಂಡನ ಪಕ್ಕದಲ್ಲಿ ದೊಡ್ಡ ಅಧಿಕಾರದಲ್ಲಿರತಕ್ಕಂಥ, ಶ್ರೀಮಂತನಾಗಿರತಕ್ಕಂಥ, ನವತಾರುಣ್ಯದಿಂದ ಕೂಡಿರತಕ್ಕಂಥ, ಆಭರಣಗಳನ್ನು ಧರಿಸಿರತಕ್ಕಂಥ, ಅತ್ಯಾಕರ್ಷಕವಾಗಿರತಕ್ಕಂಥ ಇಂದ್ರ ಕಂಡಿದ್ದಾನೆ. ಅವಳಿಗೆ ಸ್ವಲ್ಪ ಚಾಪಲ್ಯ ಆಗಿದೆ. ವಾಲ್ಮೀಕಿ ಮಹರ್ಷಿಗಳು ಅದ್ಭುತವಾದ ಪದಪ್ರಯೋಗ ಮಾಡ್ತಾರೆ ಯಾವಾಗಲೂ, ಯಾವ್ದಾದ್ರು ಸಂದರ್ಭ ಬಂದರೆ ಅವ್ರು ಹೇಳ್ತಾರೆ, ಮತಿಂಚಕಾರ ದುರ್ಮೇಧಾ ದೇವರಾಜ ಕುತೂಹಲಾತ್. ಮತಿಂಚಕಾರ, ಅವಳ ಮನಸ್ಸು.